ಸ್ವಲ್ಪ ಆಕ್ಚುಲಿ ಏನಂತಂದ್ರೆ, ನೀವು ಫಸ್ಟ್ ಫಾಲ್ಸ್ ನೋಡಿದ್ರಿ, ಅಲ್ಲಿಗೆ ಅಲ್ಲಿ ಅದನ್ನಷ್ಟೇ ನಾನು ನೋಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು. ಈ ತರ ಈ ಥರದ ಒಂದು ಪ್ಲೇಸ್ ಇದೆ, ಗುಡ್ಡದ ಮೇಲೆ ಹೋಗೋದು ಅನ್ನೋದು ಗೊತ್ತಿಲ್ಲ. ಸೊ ಗೊತ್ತಿದ್ರೆ ನಾನು ಶೂ ಹಾಕೋ ಬರ್ತಾ ಇದ್ದೆ. ಇವಾಗ ನಾನು ಹೀಲ್ಸ್ ಹಾಕೋ ಬಂದಿದ್ದೀನಿ. ಸೊ ಹೀಲ್ಸ್ ಹಾಕೋ ಬಂದಿರೋದ್ರಿಂದ ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟ ಫೀಲ್ ಆಗುತ್ತೆ. ಓ ಮೈ ಗಾಡ್. ಹ್ಮ್ ಓಕೆ, ಎಲ್ಲ ಕಡೆಯಿಂದ ಹೋಗ್ಬೋದು. ನೆಕ್ಸ್ಟ್ ಪ್ರೋಗ್ರಾಮ್ ಏನಿಲ್ಲ, ಇಲ್ಲಿಂದ ಹೋಗೋದು ಅಷ್ಟೇ. ಇಲ್ಲಿಂದ.
ಹಾ, ನಿಧಾನಕ್ಕೆ ತೊಳಿ, ಏನು ಅವಸರ. ಹಾ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲಿ ಹೋಗ್ತಿದ್ದೀವಿ ಅಂದರೆ ಮುತ್ಯಾಲ ಮಡುವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗಳು ಹಾಗೂ ನಮ್ಮ ಅಳಿಯ ಎಲ್ಲ ಹೋಗ್ತಾ ಇದ್ದೀವಿ.
ಈ ಪ್ಲೇಸ್ ಎಲ್ಲಿದೆ ಅಂದರೆ ಬೆಂಗಳೂರಿಂದ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ ಹಾಗೂ ಆನೇಕಲ್ಲಿಂದ ಕೇವಲ ಐದು ಕಿಲೋಮೀಟ್ರ್ ಆಗುತ್ತೆ. ಈ ಸ್ಥಳ ಮಾತ್ರ ತುಂಬ ಅದ್ಭುತವಾಗಿದೆ. ನೋಡಿ, ಈಗ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಬಂದ್ರೂ ತುಂಬ ಖುಷಿ ಇದೆ ಹೋಗೋದಕ್ಕೆ, ಯಾಕಂದರೆ ತಂಪಾದ ವಾತಾವರಣ ಹಾಗೂ ತುಂತುರು ಮಳೆ ಹನಿಯ ಜೊತೆ ನಮ್ಮ ಪ್ರಯಾಣ ಸಾಗ್ತಾ ಇದೆ. ಬನ್ನಿ, ಈಗ ನಾವು ಮುತ್ಯಾಲ ಮಡುವಿಗೆ ಹೋಗಿ ನಿಮಗೆ ಎಲ್ಲ ವಿವರವಾಗಿ ಹೇಳ್ತೇವೆ. ಬನ್ನಿ, ಈಗ ಹೋಗೋಣ. ಇವಾಗ ನಾವು ಮುತ್ಯಾಲ ಮಡುವಿಗೆ ಬಂದ್ವಿ. ಇಲ್ಲಿ ಎಂಟ್ರಿ ಫೀಸು ಒಂದೊಂದು ಬೈಕಿಗೆ ಇಪ್ಪತ್ತು ರೂಪಾಯಿ ಕಟ್ಟಿಸ್ಕೊತಾರೆ. ಇಲ್ಲಿ ನಾವು ಪೇ ಮಾಡಿ ಹಾಗೆ ಮುಂದೆ ಹೋದರೆ ಇಲ್ಲೇ ಮುತ್ಯಾಲ ಮಡುವು ಸಿಗುತ್ತೆ. ನೋಡಿ, ಇವಾಗ ನಾವು ಮುತ್ಯಾಲ ಮಡುವಿಗೆ ಬಂದ್ವಿ. ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡಿ ನಾವು ಇವಾಗ ಕೆಳಗಡೆ ಫಾಲ್ಸ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ನಾವು ಬೈಕ್ ಪಾರ್ಕಿಂಗ್ ಮಾಡೋಣ. ಇಲ್ಲಿ ಪಾರ್ಕಿಂಗ್ ಫೀಸ್ ಸಹ ಇಪ್ಪತ್ತು ರೂಪಾಯಿ ತಗೋತಾರೆ. ಆದರೆ ಪಾರ್ಕಿಂಗ್ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾವಿಲ್ಲಿ ಇಪ್ಪತ್ತು ರೂಪಾಯಿ ಪೇ ಮಾಡಿ ಇವಾಗ ಬೈಕ್ ಪಾರ್ಕಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಜೊತೆ ನನ್ನ ಮಗಳು ಚಂದನ ಹಾಗೂ ನನ್ನ ಅಳಿಯ ಕಿರಣ್ ಇದ್ದಾರೆ.
ನಡೀರಿ ಹೋಗೋಣ.
ನೋಡಿ, ಹೋಗ್ತಾ ಇದ್ದಾರೆ. ಇವಾಗ ಇಲ್ಲೆಲ್ಲ ನೋಡ್ಕೊಂಡು ಇವಾಗ ಕೆಳಗೆ ಫಾಲ್ಸ್ ನೋಡೋಕ್ಕೆ ನಾವು ಹೋಗ್ತಾ ಇದ್ದೀವಿ ಡೌನ್ಗೆ. ಬನ್ನಿ ಹೋಗೋಣ.
ಇವಾಗ ನೋಡಿ ಫ್ರೆಂಡ್ಸ್, ನಾವು ಹೋಗ್ತಾ ಇದೀವಿ. ಇವಾಗ ನಾವು ಬಂದಿದ್ದೀವಿ ಮುತ್ಯಾಲ ಮಡುವಕ್ಕೆ. ಇಲ್ಲಿ ಬೋಟಿಂಗ್ ಎಲ್ಲ ಇದೆ. ಇವಾಗ ನಾವು ಕೆಳಗಡೆ ಹೋಗ್ತೀವಿ. ನಮ್ಮ ಮಗಳು ಮತ್ತು ನಮ್ಮ ಅಳಿಯ ಹೋಗ್ತಾ ಇದ್ದಾರೆ. ಇವಾಗ ಅಲ್ಲಿ ಮೆಟ್ಲಿಳಿದು ನಾವು ಕೆಳಗಡೆ ಹೋಗ್ಬೇಕು. ಬನ್ನಿ, ಇವಾಗ ನಿಮಗೆಲ್ಲ ತೋರಿಸ್ತೀನಿ ಡೀಟೇಲ್ ಆಗಿ. ನೋಡಿ, ಇದೆ ಎಂಟ್ರೆನ್ಸ್. ಇಲ್ಲಿ ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್ ಕಟ್ಟಿ ಒಳಗಡೆ ಹೋಗ್ಬೇಕು. ಇಲ್ಲಿ ಎಲ್ಲ ಮೆಟ್ಲಿದಾವೆ ನೋಡಿ. ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿದೆ. ಬನ್ನಿ, ಇವಾಗ ಮೆಟ್ಲಿಳಿದು ಕೆಳಗಡೆ ಹೋಗೋಣ. ಇವು ಸುಮಾರು ನಾನ್ನೂರು ಮೆಟ್ಲಿದಾವೆ. ಹಾಯ್, ನೇಮ್ ಹೆಸ್ರೇನು? ನೋಡಿ, ಎಲ್ಲ ಇವತ್ತು ಸಂಡೇ ಆದ್ರಿಂದ ತುಂಬಾ ಜನ ಬಂದಿದ್ದಾರೆ. ಈ ವಾರ ಎಲ್ಲ ಡ್ಯೂಟಿ ಮಾಡಿ ಸಾಕಾಗಿರುತ್ತೆ. ಆದ್ರಿಂದ ಒಂದ್ ದಿವಸ ರಿಲ್ಯಾಕ್ಸ್ ಆಗೋಣ ಅಂತ ಬಂದಿದ್ದಾರೆ. ತುಂಬಾ ಅದ್ಭುತವಾಗಿದೆ ನೋಡಿ.
ನೋಡಿ ಫ್ರೆಂಡ್ಸ್, ತುಂಬ ಇಳಿಜಾರಿದೆ, ನೋಡ್ಕೊಂಡು ಇಳಿಬೇಕು. ಮೆಟ್ಲುಗಳು ಸ್ಲಿಪ್ ಆಗ್ತವೆ. ತುಂಬ ಡೌನ್ ಇರೋದ್ರಿಂದ ನಿಧಾನಕ್ಕೆ ಇಳ್ಕೊಂಡು ಹೋಗ್ಬೇಕು.
ಅಲ್ಲಲ್ಲಿ ಅಲ್ಲಿ ಇಲ್ಲಿ ವಿಶ್ರಾಂತಿ ತಗೊಳಕ್ಕೆ ಇಲ್ಲಿ ಈ ತರ ಮಾಡಿದ್ದಾರೆ ನೋಡಿ.
ಇಲ್ಲಿ ಸುಸ್ತಾದವ್ರಿಗೆ ಬಂದು ಇಲ್ಲಿ ವಿಶ್ರಾಂತಿ ತಗೊಳಕ್ಕೆ ಈ ಥರ ಮಾಡಿದ್ದಾರೆ. ಮೆಟ್ಲತ್ತಿ ಮೇಲೆ ಬಂದು ಸುಸ್ತಾಗುತ್ತಲ್ಲ, ಇಲ್ಲಿ ಆರಾಮಾಗಿ ವಿಶ್ರಾಂತಿ ತಗೊಂಡು ತಿಂಡಿ ಏನಾದರೂ ತಂದರೆ ತಿನ್ಕೊಂಡು ಇಲ್ಲಿಯ ಪರಿಸರ ಎಲ್ಲ ನೋಡ್ಕೊಂಡು ಆರಾಮಾಗಿ ಹೋಗೋದಕ್ಕೆ ಈ ಥರ ಮಾಡಿದ್ದಾರೆ. ನೋಡಿ, ನೇಚರ್ ಯಾವ ಥರ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಆದರೆ ಗಾಳಿ ಮಾತ್ರ ತುಂಬ ಜೋರಾಗಿ ಬೀಸ್ತಾ ಇದೆ. ವಾಯ್ಸೇ ಕೇಳ್ತಾ ಇಲ್ಲ, ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ.
ಇವಾಗ ನಾವ್ ಬರ್ತಾ ಇದೀವಾ?
ಹಾ ಹಾ
ಆಮೇಲೆ ಮೇಲಕ್ಕೂ ಹತ್ತು ಹೋಗ್ಬೋದು ನಮ್ಮ.
ಹಾ ಹೆಂಗ ಗುಡ್ಡ ಹತ್ತಕ್ ದಾರಿ ಐತಾ?
ಮೇಲಕ್ಕೂ ಹತ್ತು ಹೋಗ್ಬೋದು. ಹತ್ತಕ್ ಕಷ್ಟ.
ಹಾ
ಹತ್ತಕ್ ದಾರಿ ಅಂದ್ರೆ ಕಾಲ್ ದಾರಿ ಐತೆ, ಬಹಳ ಚೆನ್ನಾಗಿದೆ.
ಹಾ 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 ಇನ್ನೊಂದ್ ಫಾಲ್ಸ್ ಐತೆ ಅಂತಾರ ಅಲ್ಲಿ ಮುಂದೆ.
ಹತ್ತದ್ ಒಂಚೂರು ಕಷ್ಟ ಅದು. ಫಾಲ್ಸ್ ಅದೇ ಇಲ್ಲಿ ಒಂದ್ ದೊಡ್ಡದೈತೆ, ಒಂದ್ ಚಿಕ್ಕದೈತೆ.
ಹಾ ಹಾ
ಹೆಲ್ಮೆಟ್ ಎಲ್ಲ ಕೈಯಾಗೆ ಹಿಡ್ಕೊಂಡು ಓಡಾಡ್ತಾರೆ ಇಲ್ಲಿ.
ನಮ್ದು ಯಾರನ್ನ ಎತ್ತಿರಿ ಏನಪ್ಪ. ಹಾ ಈಗ ಬೇಗ ಬಂದ್ಬಿಡೋದು. ಹ್ಮ್ ಹಾ
ಹ್ಞೂ, ಒಂದ್ ದೊಡ್ಡದೈತೆ. ಮುಂದೆ ಹೋಗ್ಬೇಕಾದು ಎಲ್ಲೆಲ್ಲ ಹೋಗ್ಬೇಕ ಹೋಗ್ಬೇಕ, ಹಂಗ ಅಡ್ಡ ದಾರಿ ಐತೆ. ಅಲ್ಲೊಂದ್ ಸ್ವಲ್ಪ ಯಾರು ಹೋಗಲ್ಲ. ಹಾ, ಅಲ್ಲಿ ಯಾರು ಹೋಗಲ್ಲ ಅಲ್ಲಿ ಜಾಸ್ತಿ.
ಅಲ್ಲಿ ಹೋದ್ರೆ
ಹ್ಮ್ ಹ್ಮ್ ಇಲ್ಲಿ ಐತಲ್ಲ ಇದು.
ಕೇರಳದಲ್ಲಿ ಅಬ್ಬೆ ಫಾಲ್ಸ್ ಅಂತ ಐತೆ.
ಹಾ, ಅಬ್ಬಿ ಇದು ಚಿಕ್ಕಮ ಚಿಕ್ಕಮಂಗ್ಳೂರ್ ಹತ್ರ ಐತಲ್ಲ. ಹಾ, because ಹ್ಮ್ ಹ್ಮ್ ನೋಡಿ, ಇನ್ನೇನ್ ಬಂದ್ವಿ ಕೆಳಗಡೆ. ನೋಡಿ, ಇವಾಗ ಬಂದ್ವಿ ಫಾಲ್ಸ್ ಹತ್ರ, ತೋರಿಸ್ತೀವಿ ನೋಡಿ.
ನೋಡಿ, ಇಲ್ಲಿ ಸಹ ತುಂಬ ಜನ ಬಂದಿದ್ದಾರೆ. ಯಾಕಂದರೆ ಇವತ್ತು ವೀಕೆಂಡ್ ಅಲ್ಲ, ಭಾನುವಾರ. ಆದ್ದರಿಂದ ಎಲ್ಲ ಮಕ್ಕಳು ಮರಿ ಎಲ್ಲ ಕರ್ಕೊಂಡು ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡೋದಕ್ಕೆ ಇಲ್ಲಿ ಬಂದಿದ್ದಾರೆ ನೋಡಿ. ಫಾಲ್ಸ್ ನೋಡಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆ ಫಾಲ್ಸು. ಈ ಆದರೆ ಮಳೆ ಕಮ್ಮಿ ಆದ್ದರಿಂದ ಚಿಕ್ಕದಾಗಿ ಬರ್ತಾ ಇದೆ, ಇಲ್ಲಾಂದರೆ ತುಂಬ ದೊಡ್ಡದಾಗಿ ಬೀಳ್ತಿತ್ತು.
ಭಾಳ ಇದಾವ ನೀರು. ಹಾ ಹಾ ನೋಡಿ, ಇವತ್ತು ಭಾನುವಾರ ಆದ್ರಿಂದ ಚಿಕ್ಕ ಮಕ್ಕಳು ಎಲ್ಲರೂ ಬಂದಿದ್ದಾರೆ ನೋಡೋದಕ್ಕೆ.
ಎಲ್ಲರೂ ಖುಷಿಯಿಂದ ಎಂಜಾಯ್ ಮಾಡ್ತಾ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಇವತ್ತು. ಅವ್ರಿಗೆ ತುಂಬ ಸಂತೋಷ ಆಗಿದೆ ನೋಡಿ, ಆದ್ದರಿಂದ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ.
ಬರ್ರಿ, ಅಲ್ಲಿ ಹೋಗೋಣ. ಬನ್ನಿ ಇಲ್ಲಿ. ಇದು ಕೋತಿ ಇದಾವೆ ಚಂದನ, ಹುಷಾರು.
ಅಪ್ಪ ಕೋತಿದೆ ಕಣಪ್ಪ.
ಹ್ಞೂ, ಕೋತಿ ಆಮೇಲೆ ಆಮೇಲೆ. ಇದು ಮುತ್ಯಾಲೇಶ್ವರ ಸ್ವಾಮಿ ದೇವಾಲಯ.
ನೋಡಿ, ಈ ದೇವಸ್ಥಾನ ಇರೋದ್ರಿಂದ ಈ ಸ್ಥಳಕ್ಕೆ Mutya maduvu ಅಂತ ಹೆಸರು ಬಂದಿದೆ.
ಹೋಮ ಮಾಡ್ತಾ ಇದ್ದಾರೆ.
ಓಂ ಭೂಮರ್ಹಸ್ವಾಮಿ ದೇವತಾಯ ನಮಃ.
ನೋಡಿ ಇಲ್ಲಿ ಬಸವ ಎಷ್ಟು ಚೆನ್ನಾಗಿದೆ. ಹಾಗೇನೆ ಇಲ್ಲಿ ನಾಗರ ವಿಗ್ರಹಗಳು ಎಷ್ಟು ಚೆನ್ನಾಗಿ ಕಾಣ್ತವೆ.
ನೋಡಿ ನಾಗರ ವಿಗ್ರಹಗಳು ಎಷ್ಟು ಚೆನ್ನಾಗಿದ್ದಾವೆ. ಹಾಗೆಯೇ ಇಲ್ಲಿ ಒಂದು ಬಿಳಿ ಶಿವಲಿಂಗ ಇದೆ, ತುಂಬ ಚೆನ್ನಾಗಿದೆ ನೋಡಿ ಇದು ಶಿವಲಿಂಗ. ಹಾಗೆಯೇ ಎದುರುಗಡೆ ಇರೋ ನಂದಿ ಕೂಡ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಒಂದಿನ ಬಂದು ಎಂಜಾಯ್ ಮಾಡೋದಕ್ಕೆ ತುಂಬ ಯೋಗ್ಯವಾಗಿದೆ ಈ ಸ್ಥಳ. ನೀವು ಒಂದ್ಸರಿ ಬಂದು ಇಲ್ಲಿಗೆ ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಒಂದು ಬೆಟ್ಟದ ಮೇಲೆ ಹೋಗ್ಬೇಕು, ಅದಕ್ಕಾಗಿ ಹೋಗ್ತಾ ಇದ್ದೀವಿ ನೋಡಿ.
ಏನ್ ಹೋಗ್ತೀರಾ? ಹೋಗೋಣ ಹೋಗೋಣ ಕಿರಣ, ಅಲ್ಲಿ ಹೋಗೋಣ. ಹಾ
ನಂದು ಕ್ಲಿಪ್ಸ್ ಕೊಡು.
ಹಾ
ಸ್ವಲ್ಪ ಸ್ವಲ್ಪ ಕಟ್ ಮಾಡು ವಾಟ್ಸಪ್ ಸ್ಟೇಟಸ್.
ಹಾ
ತುಂಬ ದುರ್ಗಮವಾದ ಕಿರಿದಾದ ದಾರಿಯಲ್ಲಿ ಸಾಗಬೇಕು ಈ ಬೆಟ್ಟ ಹತ್ತಬೇಕು ಅಂದರೆ. ಮೇಲ್ಗಡೆ ವ್ಯೂ ತುಂಬ ಚೆನ್ನಾಗಿದೆ, ಹಾಗಾಗಿ ಹೋಗ್ತಾ ಇದ್ದೀವಿ.
ನೋಡಿಲ್ಲಲ್ಲ, ಇತ್ಲಾಗ ಬಂದಿಲ್ಲ, ಅಲ್ಲಿ ನೋಡ್ಕೊಂಡು ಅದೇ ಹೋಗಿದ್ವಿ.
ನಾವಿಲ್ಲೆಲ್ಲ ತಿರ್ಗಾಡಿ
ಹೋ ಇನ್ನ ಇನ್ನೊಂದು ಫಾಲ್ಸ್ ಐತಂತಲ್ಲ ಇಲ್ಲಿ.
ನಾವು ಹೋಗಿದ್ದೀವಿ. ನಾವು ಮಳೆ ಇಲ್ಲ ಮಾಮ, ಬಿಟ್ಟಿದ್ವಿ.
ಹ್ಮ್ ಹಾ
ಇವಾಗ ಮಳೆ ಬಂದೈತೆ, ನೋಡ್ಬೇಕು ಇವಾಗ ಫಾಲ್ಸ್.
ಅಲ್ಲ, ಅಲ್ಲಿ ಮುಂದೆ ಒಂದ್ ಫಾಲ್ಸ್ ಐತೆ ಅಂದ್ರು, ಅದಕ್ಕೆ ಇಲ್ಲೆಲ್ಲ ಮುಂದೆ ಐತೆ ಒಂದ್ ಫಾಲ್ಸ್ ಅಂತ.
ಅದೇ ಅದೇ ನೋಡ್ಬೇಕು, ನೋಡ್ಬೇಕು ಅದ್ನೇ.
ಹಾ ಹ್ಮ್ ಇಲ್ಲಿ ನೋಡಿ ರೋಡ್ ಕಡ್ದಾಗೈತೆ, ಹುಷಾರಾಗಿ ಹೋಗ್ಬೇಕು ಇಲ್ಲಿ.
ನೋಡಿ ಇಂಥ ದಾರಿಯಲ್ಲಿ ವೀಕೆಂಡಲ್ಲಿ ಮಾತ್ರ ಬರಬೇಕು, ಬೇರೆ ದಿನ ಇಲ್ಲಿ ಬರೋಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ಯಾರೂ ಜನ ಇರಲ್ಲ. ವೀಕೆಂಡಲ್ಲಾದರೆ ಜನ ಇರ್ತಾರೆ, ಆ ಟೈಮಲ್ಲಿ ಮಾತ್ರ ಇಲ್ಲಿ ಬರಬೇಕು, ಬೇರೆ ದಿನ ಬರೋಕ್ಕೆ ಹೋಗಬೇಡಿ.
<laughs>
ನೋಡಿ ದಾರಿ ಎಷ್ಟು ಕಿರಿದಾಗಿ ಇಕ್ಕಟ್ಟಾಗಿದೆ, ಅದು ಬೇರೆ ಮರ ಗಿಡಗಳು ಬೇರೆ,
ಹಾ
ಮೇಲೆ ವ್ಯೂ ಐತೆ.
ಕೊಂಬೆಗಳು ರೆಂಬೆ ಎಲ್ಲ ಬಡಿತಾ ಇರ್ತವೆ ಇಲ್ಲಿ.
ಹಾ ಹೆಂಗ ಇವಾಗ ಎಲ್ಲ ಜನ ಇದಾರೆ, ನೋಡ್ಕೊಂಡು ಹೋಗ್ಬೋದು.
ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ಇಷ್ಟು ಜನ ಓಡಾಡ್ತಾರೆ.
ಹಾ ಹಾ ಬೇರೆ ದಿನ ಆಗಿದ್ರೆ ಇಷ್ಟು ಜನ ಇರ್ತಿರಲ್ಲ.
ನೀನ್ ಇಲ್ಲಿ ನೀನೇ ಬರ್ತಿರ್ಲಿಲ್ಲ.
ಓ
ನೋಡಿ ಕಷ್ಟಪಟ್ಟು ಹತ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಇನ್ನ ಫುಲ್ಲು ಅಪ್ಪಿದೆ.
ಇನ್ನೊಂದು ಸ್ವಲ್ಪ ಹತ್ತಿದ್ರೆ ಮೇಲೆ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ, ಅದಕ್ಕಾಗಿ ಮೇಲೆ ಹೋಗ್ತಾ ಇದ್ದೀವಿ.
ಫಾಲ್ಸ್ ಅದು ಮೊಬೈಲ್ ತೆಗಿಬೇಕು ಅದನ್ನ. ಹಾ
ನೋಡಿ ಎದುರುಗಡೆ ಒಂದು ಫಾಲ್ಸ್ ಇದೆ, ಜೂಮ್ ಆಗಿ ತೋರಿಸ್ತೀವಿ ನೋಡಿ.
ಸಣ್ಣಗೆ ಬರ್ತೈತೆ ಅಷ್ಟೇ, ಸಣ್ಣ ಹುಡುಗರು ಹೊತ್ತಾಗ.
ಒಳ್ಳೆ ಮಮ್ಮಿ ಕಣ್ಣ ಕಣ್ಣೀರ್ ಬಣ್ಣ.
ಹ್ಞೂ.
ಅಂದ್ರೆ ಎಲ್ಲ ಹತ್ರ.
ಏನು ಎಂತ ರಿಸ್ಕ್ ಇಲ್ಲ.
ಹ್ಮ್ ಬಿದ್ರೆ ಹ. ಇವಾಗೆಲ್ಲ ಮೇಲೆ ನೋಡಿದ್ ಮುಗೀತು, ಇವಾಗ ಕೆಳಗೆ ಇಳಿತಾ ಇದೀವಿ. ಇನ್ನ ಬೋಟಿಂಗ್ ಬೇರೆ ಬ್ಯಾಲೆನ್ಸ್ ಇದೆ. ಹಾ ಹ್ಮ್ ಇವಾಗ ಬೋಟಿಂಗ್ ನೋಡ್ಕೊಂಡು ನೋಡಿ ಪ್ಲೇಸ್ ಎಷ್ಟು ಕಡ್ದಾಗಿದೆ.
ಹಿಡಿಬೇಕು.
ಇಳಿಬೇಕು ಇವಾಗ, ಇಳಿಯೋದ್ ಕಷ್ಟ.
ನಾನು ಹೀಲ್ಸ್ ಬೇರೆ
ಹತ್ತೋದ್ ಹೆಂಗ ಹತ್ತಿ ಬಿಡ್ತೀವಿ, ಇಲ್ಲ ಇಳಿಯೋದ್ ತುಂಬಾ ಕಷ್ಟ.
ಅದು ನನಗೆ ಗೊತ್ತಿಲ್ಲ.
ಸ್ಲಿಪ್ ಆತ್. ಹ ಹ ನಿಧಾನಕ್ಕೆ ಎಳಿತೈತಿ. ಹ್ಮ್ ಏ ಇಲ್ಲಿ ಇಳಿಯೋದ್ ಕಷ್ಟ. ಕಿರಣ್ ಹೋದ್ನಾ? ಇಲ್ಲಿ ಇಳಿಯೋದ್ ಕಷ್ಟ. ಹೆಂಗ್ ಬರ್ಬೋದಾಯ್ತು ನಾನು? ಇಲ್ಲ ಶಿ ಇಲ್ಲ ಶಿ ಹಿಂಗ್. ಹಾ
ಒಂಥರ ಹೋದಂಗ್ ಫೀಲ್ ಆಗುತ್ತೆ.
ಇತ್ಲ ತಿರುಗಿ. ಹಾ ಹಾ ಇವಾಗ ಏನ್ ಅನ್ಸುತ್ತೆ ಫೀಲಿಂಗ್ ಇಲ್ಲಿ ಇಲ್ಲಿ ಬಂದಿರ?
ಅರೆ ಇಲ್ಲೇನಂತಂದ್ರೆ ನೀಟಾಗಿ ಆಕ್ಚುಲಿ ನನಗೆ ಅಲ್ಲಿ ಫಾಲ್ಸ್ ಫಸ್ಟ್ ನೋಡಿದ್ವಲ್ಲ, ಅಲ್ಲಿಗೆ ಮಾತ್ರ ನಾನು ಬರ್ತೀನಿ ಅಂತ ಅನ್ಕೊಂಡೆ.
ಹಾ ಮಾತು. ಹಾ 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 ಹಾ
ಮೈಕ್ ಸ್ವಲ್ಪ. ಆಕ್ಚುಲಿ ಏನಂತಂದ್ರೆ ನೀವು ಫಸ್ಟ್ ಫಾಲ್ಸ್ ನೋಡಿದ್ರಿ, ಅಲ್ಲಿಗೆ ನಾ ಅಲ್ಲಿ ಅದನ್ನಷ್ಟೇ ನಾನು ನೋಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು.
ಹಾ
ಈ ತರ ಈ ಥರದ ಒಂದು ಪ್ಲೇಸ್ ಇದೆ, ಗುಡ್ಡದ ಮೇಲೆ ಹೋಗೋದು ಅನ್ನೋದು ಗೊತ್ತಿಲ್ಲ.
ಹಾ ಹಾ
ಸೊ ಗೊತ್ತಿದ್ರೆ ನಾನು ಶೂ ಹಾಕೋ ಬರ್ತಾ ಇದ್ದೆ.
ಹಾ
ಇವಾಗ ನಾನು ಹೀಲ್ಸ್ ಹಾಕೋ ಬಂದಿದ್ದೀನಿ.
ಹಾ
ಸೊ ಹೀಲ್ಸ್ ಹಾಕೋ ಬಂದಿರೋದ್ರಿಂದ ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟ ಫೀಲ್ ಆಗುತ್ತೆ.
ಹಾ
ಓ ಮೈ ಗಾಡ್. ಹ್ಮ್ ಓಕೆ, ಎಲ್ಲ ಕಡೆಯಿಂದ ಹೋಗ್ಬೋದು.
ಇವಾಗ ನೆಕ್ಸ್ಟ್
ನೆಕ್ಸ್ಟ್ ಪ್ರೋಗ್ರಾಮ್ ಏನಿಲ್ಲ, ಇಲ್ಲಿಂದ ಹೋಗೋದು ಅಷ್ಟೇ, ಇಲ್ಲಿಂದ ಹೋಗ್ತಾ ಇರೋದಷ್ಟೇ.
ಬೋಟಿಂಗ್. ಹಾ ಬೋಟಿಂಗ್ ಬೋಟಿಂಗ್ ಬ್ಯಾಗ್
ಹ್ಮ್ ಬಾ ಕಿರಣ ಹತ್ರ ಐತೆ.
ಹ್ಮ್
ಓ ಶಿಟ್, ಇದು ಫ್ಲವರ್ಸ್ ತುಂಬಾ ಚೆನ್ನಾಗಿದೆ.
ಹಾ
ನಂಗೆ ಇದು ಈ ತರ ಇಷ್ಟ, ಫ್ಲವರ್ಸ್ ಅಂದ್ರೆ ನಂಗೆ ಇಷ್ಟ ಆಗುತ್ತೆ.
ಅದೇ. ಹ್ಮ್
ಹೋಯ್ತು. ಹ್ಮ್
ಹಾ ಹ್ಮ್ ಹ್ಮ್ ನಾ ಅಲ್ಲಿಗೂ ಅದ್ ಮುಂದಕ್ಕೆ.
ಬೇಡ ಬೇಡ, ನೀನ್ ಮುಂದಕ್ಕೆ ಹೋಗ್ತೀಯಾ?
ಹಾ ಹ್ಮ್
ಮುಂದೆ ಒಂದ್ ಸ್ವಲ್ಪ ಇಡಿ, ಆಮೇಲೆ ಹಿಂದೆ.
ಇನ್.
ನಗಿ. ಹಾ
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹಾ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಕಡ್ದಾಗಿದೆ, ಫುಲ್ ಡೌನ್ ಇದೆ. ಬರುವಾಗ ತುಂಬಾ ಕಡ್ದು, ಇಳಿಯುವಾಗ ಫುಲ್ ಡೌನ್ ಇದೆ. ನೋಡಿ ಇಲ್ಲಿ ಭಾರಿ ಇಕ್ಕಟ್ಟಿದೆ, ಹುಷಾರಾಗಿ ನೋಡ್ಕೊಂಡು ಇಳಿಬೇಕು. ಮಳೆ ಬಂದು ಬಂಡೆಗಳೆಲ್ಲ ಪಾಚಿ ಕಟ್ಟಿ ಜಾರ್ತೈತೆ, ಹುಷಾರಾಗೆ ಬರ್ಬೇಕು. ನೋಡಿ ನನ್ನ ಮಗಳು ಆಲೆ ಒಂದ್ ತಗ್ ಬಿದ್ದು ಬಂದೈತೆ ನೋಡ್ರಿ. ಹ್ಮ್ ಹ್ಮ್ ಫುಲ್ಲು ನೋಡಿ ಇಲ್ಲಿ ಫುಲ್ಲು ಕತ್ಲು ತರ ಇದೆ ನೋಡಿ, ಫುಲ್ಲು ಕಾಡು, ಕಾಡೊಳಗೆ ಇಲ್ಲಿ ಬಂದ್ಬಿಟ್ಟಿದೀವಿ ನೋಡಿ. ಮರದ ಬೇರೆಲ್ಲ ಯಾವ ತರ ಇದಾವೆ ಇಲ್ಲಿ, ಮೆಟ್ಲು ತರ ಇದಾವೆ ಜನಗಳಿಗೆ ಓಡಾಡಕ್ಕೆ ಇವು ನೋಡಿ. ಬಾರಿ ಹುಷಾರಾಗಿ ಹೋಗ್ಬೇಕು, ಜಾರುತ್ತೆ, ಪಾಚಿ ಕಟ್ಟೈತೆ. ಮಳೆ ಬಂದು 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 ಪಾಚಿ ಕಟ್ಬಿಟ್ಟಿದೆ ಇಲ್ಲಿ ನೋಡಿ. ಇವಾಗ ಎಲ್ಲ ಇಳಿದು ಕೆಳಗಡೆ ಬಂದ್ವಿ. ನೀರಿನ ಸೌಂಡ್ ನೋಡಿ ಯಾವ ತರ ಕಾಣ್ತಾ ಇದೆ, ಕೇಳ್ತಾ ಇದೆ. ಹೋಮ ಹವನ ಎಲ್ಲ ಮಾಡ್ತಾ ಇದ್ದಾರೆ. ನಾಗರ ಕಾಲ್ ತಕ ಬರ್ಬೇಕಾಯ್ತು. ಹ್ಞೂ ಅಲ್ಲಲ್ಲೇ ಸುಧಾರಿಸ್ಕೊಂಡು ಹೋಗ್ಬೇಕು. ಹಾಯ್ ಹಾಯ್ ಅಂತ ಫುಲ್ ಅಪ್ ಇದೆ ನೋಡಿ, ಕೆಳಗಡೆ ಎಷ್ಟು ಡೌನ್ ಇದೆ
ನೋಡಿ. ಇವಾಗ ಮೆಟ್ಲತ್ತಿ ಸಾಕಾಗಿ ಕುತ್ಕೊಂಡಿದ್ದೀವಿ.
ಹ್ಮ್
ಇವಾಗೆಲ್ಲ ನಾವು ಮೇಲೆ ಬಂದ್ವಿ. ನನ್ನ ಮಗಳು ಉಯ್ಯಾಲೆ ಆಡ್ತೀನಿ ಅಂತ, ಅದಕ್ಕೆ ಉಯ್ಯಾಲೆ
ಹ್ಮ್ ಆಡು. ಅಮ್
ಅದೇ
ಆಡ್ತಾ ಇದೆ ನೋಡಿ.
ಆ ಹಾ ಮುಗೀತು.
ಹೋಟೆಲ್ಗೆ ಅಲ್ಲಿಂದಲೂ
ಅವರು ಜನ ಬರ್ಲಿ ಅಂತ ಆ ತರ ಮಾಡಿದ್ದಾರೆ.
ಅಂದ್ರೆ ಇದ್ರಿಂದ
ಹ್ಮ್
ಈಗ ವೀಕೆಂಡ್ ಇವಾಗ್ಲೇ
ನೋಡಿ ಬೋಟಿಂಗ್ ಎಲ್ಲ ಹೊಡಿತಾ ಇದ್ದಾರೆ.
ಅಲ್ಲಿ ಇಪ್ಪತ್ತು ರೂಪಾಯಿ ಇಲ್ಲಿ ಇಪ್ಪತ್ತು ರೂಪಾಯಿ ಇಸ್ಕೊಂಡ್ ಬಂದು ಒಂದೇ ಹತ್ರ ಐವತ್ತು ರೂಪಾಯಿ ಇಸ್ಕೊಂಡು ಸುಮ್ಮನೆ ಬಿಟ್ಬಿಟ್ರೆ ಅಲ್ಲ, ಅಲ್ಲಿ ಒಂದು ಇಪ್ಪತ್ತು ರೂಪಾಯಿ ಇವರೇ ಅಜ್ಜಿ ಬರ್ತಾರೆ
ಹಾ ಹ್ಮ್ <laughs>
ಚೀಪ್ ಮೆಂಬರ್ ಇದೆಯಾ ಸುಮ್ಮನೆ ಅಂತ ಐವತ್ತು ರೂಪಾಯಿ ಇಸ್ಕೊಂಡು ಸುಮ್ಮನೆ ಬಿಟ್ಬಿಟ್ರೆ ಮುಗೀತು.
ಹ್ಮ್
ಸ್ಕ್ಯಾನ್ ಮಾಡಿದಾಗ ಹೋಟೆಲ್ ಹೆಸರು ಬರುತ್ತೆ, ಅಲ್ಲಿ ಸ್ಕ್ಯಾನ್ ಮಾಡಿದಾಗ ಯಾವ್ದೊಂದು ಅಂಗಡಿ ಹೆಸರು ಬರುತ್ತೆ. ಇನ್ನು ಇವರೆಲ್ಲ ಪ್ಲಾನ್ ಮಾಡ್ಕೊಂಡು ಅಲ್ಲಿ ಹಂಚ್ಕೊಂಡು ತಿನ್ನೋದು.
ನೋಡಿ, ಇವಾಗ ನಾವು ಬೇಟಿಂಗ್ ಬೋಟಿಂಗ್ ಬಂದಿದ್ದೀವಿ. ನೋಡಿ, ರೇಟೆಲ್ಲ ಹೆಂಗಿದೆ. ಅರ್ಧ ಗಂಟೆಗೆ ಎಷ್ಟಿದೆ. ಎರಡು ಸೀಟ್ ಪೆಡಲ್ ಬೋಟ್ಗೆ ನೂರೈವತ್ತು, ಫೋರ್ ಸೀಟರ್ ಪೆಡಲ್ ಬೋಟ್ಗೆ ಮುನ್ನೂರು ರೂಪಾಯಿ ಇದೆ ನೋಡಿ.
ನೀವೊಂದ್ಸರಿ ಇಲ್ಲಿಗೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ.
ನೋಡಿ, ಇಲ್ಲೂ ಸಹ ಜನ ಇದ್ದಾರೆ, ಆದರೆ ಜಾಸ್ತಿ ಜನ ಇಲ್ಲ. ಆರಾಮಾಗಿ ಬೋಟ್ಗಳು ಸಿಗ್ತವೆ. ಬೋಟಿಂಗ್ ಮಾಡೋಕ್ಕೇನು ತೊಂದರೆ ಇಲ್ಲ. ಬೋಟ್ಗಳು ಖಾಲಿ ಇದ್ದಾವೆ. ಒಂದೊಂದು ಬೋಟಿಂಗು ಅರ್ಧ ಗಂಟೆ ಟೈಮ್ ಇರುತ್ತೆ. ನಾವು ಬೋಟಿಂಗ್ ತಗೊಂಡ್ರೆ ಅರ್ಧ ಗಂಟೆ ಟೈಮ್ ಒಳಗೆ ನಾವು ಟ್ರಿಪ್ ಹೊಡ್ಕೊಂಡು ಬಂದು ಇಲ್ಲಿ ಬಿಡಬೇಕು ಬೋಟ್ಗಳು. ಅರ್ಧ ಗಂಟೆ ಟೈಮ್ ಅಷ್ಟೇ ಇರೋದು. ನೋಡಿ, ಇವಾಗ ಬೋಟು ದಡಕ್ಕೆ ಬಂತು. ಈಗೆಲ್ಲ ಇಳೀತಾ ಇದ್ದಾರೆ. ಇವಾಗ ನೆಕ್ಸ್ಟ್ ಇವಾಗೆಲ್ಲ ಹತ್ತುತ್ತಾ ಇದ್ದಾರೆ ನೋಡಿ. ಇವಾಗ ಇವಾಗ ಒಂದು ರೌಂಡು ಸುತ್ತಾರ್ಕೊಂಬರ್ಬೇಕು ಅವರು. ಅರ್ಧ ಗಂಟೆ ಟೈಮ್ ಇರುತ್ತೆ, ಅಷ್ಟರೊಳಗಾಗಿ ಬಂದು ಬೋಟನ್ನು ಮತ್ತೆ ಇವ್ರಿಗೆ ವಾಪಸ್ ಬಿಡಬೇಕು.
ನಮ್ಗೆ
ಅಂಕಲ್ ಜಾಕೆಟ್ ದೋನಾ.
ಜಾಕೆಟ್ ಇಲ್ವಾ ಅದು? ಹಂಗೆ ಬಿಡಲ್ಲ ಅವ್ರು. ನೋಡಿ, ಇಲ್ಲಿ ಎರಡಿದಾವೆ. ನಾವೊಂದ್ರಾಗ ಹೋಗ್ಬೇಕು, ರೆಡ್ ಇದೆಯಲ್ಲ ಅದ್ರಾಗ ಹೋಗ್ಬೇಕು ನಾವು.
ನೋಡಿ, ಇವಾಗ ನಮಗೊಂದು ದೋಣಿ ಸಿಕ್ತು. ಇದಕ್ಕೆ ಒನ್ ಫಿಫ್ಟಿ ರುಪೀಸು ಅರ್ಧ ಗಂಟೆಗೆ. ಇವಾಗ ನಾವು ದೋಣಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಚಂದನ್ ವಿಡಿಯೋ
ತುಂಬ ಖುಷಿ ಆಗ್ತಾ ಇದೆ ಹೋಗೋದಕ್ಕೆ. ದೋಣಿ ವಿಹಾರ
ಚೆನ್ನಾಗಿ ಬಂತಲ್ಲ.
ಹಾ,
ಮಾಡೋದ್ರಲ್ಲಿ ಎಂಥ ಮಜಾ ಇರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ದೋಣಿ ವಿಹಾರ. ನೀವು ಒಂದ್ಸರಿ ಇದನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಯಾವ್ದೋ ಎಲೆಕ್ಟ್ರಿಕ್ ಬೋಟ್.
ನಮ್ದು ಕ್ರಾಸ್ ಹೋಗ್ತೈತಿ ಎಲ್ಲ. ಈಗ ಫ್ರೀ ಆತಪ್ಪ. ಹಾ
ಅದೇ ಹಂಗೆ
ಹಾ, ನೋಡಿ ಇವಾಗ ಫ್ರೀ ಆತು.
ಒಂದೊಂದ್ಸಲ ಫ್ರೀ ಆಗುತ್ತೆ.
ಹಾ
ಲೆಫ್ಟ್ ಹೊಡೆದ್ರೆ ರೈಟ್ ಹೋಗುತ್ತೆ ಮಾಮ, ರೈಟ್ ಹೊಡೆದ್ರೆ ಲೆಫ್ಟ್.
ಹಾ, ಇಲ್ಲಿ ಉದ್ದ ಇರ್ಬೇಕ ನೀರು.
ಫ್ರೀ ಆಗ್ತೈತಾ?
ಹಾ, ಆಗ್ತೈತಿ ನೋಡಿ.
ಮುಂದೆ ಆಗ್ತದೆ, ಹಿಂಗೆ
ಇವಾಗ ಮುಂದ್ಲದ್ ಆಗ್ತೈತಿ, ಹಿಂದ್ಲದ್ ಮಾಡಿದೀನಿ.
ಮಾಡಿದ್ಯಾ?
ಹಾ, ನೋಡ ಆಗ್ತೈತಿ ಈಗ.
ಇವಾಗ ಹಿಂದದ ಆಗ್ತದೆ ನಮ್ದು.
ನಮ್ದು ಆಗ್ತೈತಿ, ನಮ್ದು.
ಎಲ್ಲ ನೀರ್ ಬಂದ್ಬಿಟ್ಟು
ಹಾ ಹಾ ಎಲ್ಲ ನಿಲ್ಲಿಸ್ತಿ, ಇಲ್ಲೇ ನಿಲ್ಸು.
ಏನಿಲ್ಲ.
ನಿಂದು ಅತ್ಲಾಗ ಹೋಗ್ಬೇಡ, ಕರೆಂಟ್ ಕಂಬದಿದ್ದ ಹೋಗ್ಬೇಡ ಅಂತಾರ.
ಲೈನ್ ಕಮ್ಮಿ ಇದೆ ಈ ಕಡೆ.
ಈಗ ಇತ್ಲಾಗೆ ಅತ್ಲಾಗ.
ಹಿಂಗೆ ನಿಲ್ಸು, ಒಂದು ವಿಡಿಯೋ ಮಾಡ.
ಹಾ ಮಾಡು ಹಿಂಗ ಕರ್.
ಇನ್ನೊಂದ್ ಸ್ವಲ್ಪ ತಗೋಣ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹೋಗಾನಿ, ದುಡ್ಡು ಕೊಟ್ಟಿಲ್ಲ ಪುಕ್ಷಟೇನು. ಇಲ್ಲ ಫುಲ್ ಹಿಂಗ್ ಟರ್ನ್ ಹೊಡೆದ್ಬಿಡು. ಎತ್ತ ಚಂದ ಗ್ರೌಂಡ್ ಹೊಡಿ.
ಹಿಂದೆ ನೀರ್ ಆಡ್ತಲ್ಲ ಬೇಕು.
ಹ್ಮ್ ನೋಡ, ರೆಕಾರ್ಡ್ ಆಗ್ತೈತಿ. ತುಳಿ ನೋಡಿ, ತಿರುಗ್ಸಿ ಈಗ ಅವರು ಅವ್ರ ದೋಣಿ ಬರುತ್ತೆ.
ಇಲ್ಲೊಂದು ಬಂತು.
ಹಾ ಹ್ಮ್
ಈ ಕಡೆ ಒಂದು ಬಂತು. ಇದೆಲ್ಲ ಕಿತ್ತೋಗಿದೆ.
ಹ್ಮ್ ಸಾಕು. ಲಾಶ್ ಹತ್ತಿ ಹೊಡೆಯೋ. ಇಲ್ಲಿ ಯಜಮಾನ್ ಬೇರೆ ಬರ್ತಾ ಇದ್ದಾನೆ, ಕ್ಯಾತ್ ಕಿತ್ತೆ ಮಾಡ್ಯಾನ.
ಕ್ಯಾಮ್ರಾ
ಹ್ಮ್
ಒಂದ್ಸಲ ಪುಸ್ತಕ ಬಂದ್ಬಿಡ್ತಲ್ಲ.
ಹ್ಮ್ ಯಾವ್ದು ಐಸ್ ಕ್ರೀಮ್ ತಂಪು. ಹೋಯ್. ಹಾಂ, ಯಾವ ಊರಿನಿಂದ?
ನೋಡಿ, ಇವಾಗೆಲ್ಲ ಬೋಟಿಂಗ್ ಮಾಡಿದ್ದೆಲ್ಲ ಮುಗೀತು. ಇವಾಗ ಇಲ್ಲೊಂದು ಹೋಟ್ಲಿದೆ, ತುಂಬ ಚೆನ್ನಾಗಿದೆ.
ನೋಡಿ, ಇದೆಲ್ಲ ಬೈಕ್ ಪಾರ್ಕಿಂಗು, ಇಪ್ಪತ್ತು ರೂಪಾಯಿ ತಗೊಂತಾರೆ.
ಇಲ್ಲಿ ಹೋಟ್ಲು ಮುಂದೆಲ್ಲ ಪಾರ್ಕಿಂಗ್ ಇದೆ ನೋಡಿ, ಬೈಕ್ ಪಾರ್ಕಿಂಗು.
ನೋಡಿ, ಇವಾಗೆಲ್ಲ ಬೋಟಿಂಗ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎಲ್ಲರಿಗೂ ವಂದನೆಗಳು.